ತಾಯಂದ್ರೆ, ಇದು ಗುರುವಿನ ಬಗ್ಗೆ ನಾ ಹೇಳಿದೆ ಖರೆ, ಆದರೆ ಇವತ್ತಿನ ಗುರು ಯಾವ ಪರಿಸ್ಥಿತಿಗದಾನ, ಹೆಂಗದಾರವ? ನಾ ಹಿಂಗೆ ಹೇಳ್ತೀನಿ ಅಂತ ಇದರೊಳಗೂ ಗುರುಗಳು ಇರ್ಬೋದು ಖರೆ. ಯಾವ ಮಟ್ಟಕ್ಕೆ ಇವತ್ತು ಗುರು ಏನಾರ ಅಂದಾನಂದ್ರೆ ಅವ್ರಪ್ಪ ಹೋಗ್ತಾನೆ, ಏನಪ್ಪ ಏನೋ ಅಂದಿಲ್ಲ ನಮಗ, ನೀ ಕಲಸಂಗಿದ್ರ ಕಲಸು, ಇಲ್ಲ ಅಂದ್ರೆ ನಡಿ ನೀ ಬಡಿಯಂಗಿಲ್ಲ ಇವತ್ತು ಮಕ್ಕಳನ್ನ. ಅದಕ್ಕೆ ಹೇಳಾರ ಕೈ ಮುಗಿಬೇಕು ಈಗ ಮಕ್ಕಳಿಗೆಲ್ಲ, ಯಪ್ಪ ನಿನ್ನ ಕಾಲು ಹಿಡ್ಕೊಂತೀನೋ, ನಿಮ್ಮಪ್ಪ 2 ಲಕ್ಷ ಕೊಟ್ಟಾನ ಕಲಿಯೋ ಮಾರಾಯ. ಅವಕ್ಕೆ LKG ಅಂತ, LKG ಆ ಮಾಡ್ಯಾರ. ಅವಕ್ಕೆ ಏನಿಲ್ಲ, ಸಣ್ಣ ಹುಡ್ರಿದ್ದಾಗ ದಬ್ಬಿ ಬಿಡೋದು ಶಾಲೆಗೆ. 6ರಿಂದ 6 ವರ್ಷ ಅವಕ್ಕೆ ಕಿವಿ ಮುಟ್ಟೋತನ ಶಾಲೆ ಮುಟ್ತಿದ್ದಿಲ್ಲ ನಾವು. ಅವಾಗ ನಾವು ಕಿವಿ ಮುಟ್ಸ್ಕೊಂತಿದ್ದಿಲ್ಲ, ದೌಡ ಶಾಲೆಗೆ ಕಳಿಸ್ತಾರಂತೇಳಿ. ಈಗಿನ ಗುರುಗಳು ಹೆಂಗದಾರ, ಇವು ಗುರುಗಳು ಭಾಳ ನಿಮಗೆ ಹೇಳ್ತೀನಿ, ತಾಕತ್ತು ಬೇಕವ. ಒಬ್ಬ ಗುರು ಸಿಗಬೇಕಾದ್ರೆ ಪುಣ್ಯ ಬೇಕು. ಮತ್ತು ನಾನು ಅದನ್ನೇ ಹೇಳಿದೆ ನಿಮಗೆ, ಒಬ್ಬ ಗುರು ಸಿಕ್ಕಾರ, ಒಳ್ಳೆ ಸ್ಥಾನ ಸಿಕ್ಕದ, ನಿಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಂದ್ರೆ ಶಾಲೆಗೆ ಹೋಗೋದಕ್ಕಿಂತ ಮುಂಚೆ ಸುಮ್ಮನೆ ಹೋಗಬೇಡ, ಗುರುಗಳ ಚರಣಕ್ಕೆ ನಮಸ್ಕಾರ ಮಾಡು, ದೇವರಿಗೆ ನಮಸ್ಕಾರ ಮಾಡು, ನೀ ಶಾಲೆಗೆ ಹೋಗುವಂತ ಈ ಎರಡೇ ಸಂಸ್ಕಾರ ಹಾಕ್ರಿ ಮೊದಲು. ಗುರು ಏನಂತಾನ, ಗುರುವಿನ ಕೆಲಸ ಏನು? ಗುರು ತನಗೆ ನಮಸ್ಕಾರ ಮಾಡಿಸ್ಕೊಂಡ ಮೇಲೆ ಸುಮ್ಮನೆ ಕಳಿಸೋದಿಲ್ಲ, ಅವ ಒಂದಿಷ್ಟು ಏನಾದ್ರೂ ಉಪದೇಶ ಹೇಳಿ ಕಳಿಸ್ತಾನ. ನೋಡು, ಮನ್ಯಾಗ ತಂದೆ ತಾಯಿ ಇರ್ತಾರ, ಅವ್ರಿಗೂ ನಮಸ್ಕಾರ ಮಾಡು. ನೋಡ್ರಿ ಮಜಾ ಹೆಂಗ. ಗುರುವಿಗೆ ನೀವು ನಮಸ್ಕಾರ ಮಾಡಿದ್ರ ನಿಮಗೆ ನಮಸ್ಕಾರವನ್ನು ಈ ಸಂಸ್ಕಾರ ಕಲಿಸ್ತದ, ಆ ಮಕ್ಕಳಿಗೆ ತಿಳಿತದ. ಸಂಪತ್ತು ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಅದಕ್ಕೆ ಹೇಳ್ತಿದ್ರು ಹಿಂದಿನ ಕಾಲದಾಗ ಹೆಂಗಿತ್ತು, ಹಿಂದೆ ಗುರು ಇದ್ದ, ಮುಂದೆ ಗುರು ಇತ್ತು, ಸಾಗುತ್ತಿತ್ತು ಧೀರರ ದಂಡು. ಇವಾಗಿನ ಕಾಲದಾಗ ಹಿಂದ ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಸಾಗುತ್ತಿದೆ ರಣಹೇಡಿಗಳ ಹಿಂಡು. ಸುಮ್ಮನೆ ಏನೂ ಇಲ್ಲದ ಟೊಳ್ಳಾಗಿ ಬದುಕೋದಕ್ಕಿನ್ನ ಒಬ್ಬ ಪರಿಪೂರ್ಣವಾಗಿರುವ ಒಬ್ಬ ಗುರುವಿನ ಅಡಿದಾವರೆಗಳಿಗೆ ನಿಮ್ಮ ಮಕ್ಕಳನ್ನು ಸಮರ್ಪಣೆ ಮಾಡ್ರಿ. ನೀವು ಯಾರೂ ಸಿಗಲಿಲ್ಲ ಅಂತ ಚಿಂತೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಮನೆಯೊಳಗ ನೀವು ತಂದೆಗಳೇ, ನೀವು ತಾಯಿಗಳೇ ಒಬ್ಬ ಪರಿಪೂರ್ಣವಾದ ಗುರುವಾಗ್ರಿ. ಒಬ್ಬ ಮನುಷ್ಯನ ಬದುಕಿನ ಪರಿಪೂರ್ಣತೆಯ ಸಾಧನೆ ಅಂತಂದ್ರೆ ಸಾಕ್ಷಾತ್ಕಾರ ಅನ್ನೋದನ್ನ ಮಕ್ಕಳಿಗೆ ಕಲಿಸ್ರಿ. ಸಾಕ್ಷಾತ್ಕಾರವೇ ಬದುಕಿನ ಪರಿಪೂರ್ಣತೆ ಅನ್ನೋದನ್ನ ಮಕ್ಕಳಿಗೆ ಕಲಿಸ್ರಿ. ಆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯನ ತಂದು ಕೊಡ್ರಿ. ಆ ಮಕ್ಕಳು ಅಂತಂದ್ರೆ ಮಕ್ಕಳದೇ ಅಂತಲ್ಲ, ನಾವು ನೀವುಗಳು ಕೂಡ ಮಕ್ಕಳೇ. ಎಲ್ಲಿ ತನ ಮಣ್ಣಾಗುತ್ತೀವಿ ಅಲ್ಲಿ ತನ ನಾವು ಮಕ್ಕಳಾಗಿರಬೇಕು, ಇಕ್ಕಳಾಗಬಾರದು. ಏನವ ಮಕ್ಕಳು ಅಂದ ತಕ್ಷಣ ಮಕ್ಕಳು ಮಕ್ಕಳು, ನೀವು ಇವು ಭಾರಿ ಮಜೆ ಏನಂದ್ರೆ ಶಬ್ದಗಳು ಬಹಳ ಇದು ಮಾಡ್ಕೊಂತೀರಿ. ಮಕ್ಕಳು ಅಂದ ತಕ್ಷಣ ಮಕ್ಕಳೇ ಅಂತಲ್ಲ, ಮಕ್ಕಳು ನಾವು ಮಕ್ಕಳೇ. ಮತ್ತೆ ತಾಯಿ ಗರ್ಭದಿಂದ ಬಂದ ಮಕ್ಕಳು ಭೂಗರ್ಭದ ತನಕ ಹೋಗತನೂ ಮಕ್ಕಳೇ. ಮಕ್ಕಳಂಗಿರ್ಬೇಕು. ಮಕ್ಕಳಂಗಿದ್ದೀವಿ ಅಂದ್ರೆ ಮಕ್ಕಳಂಗಿರ್ತೀವಿ, ಮಕ್ಕಳಾಗಲಿಲ್ಲ ಅಂದ್ರೆ ಮತ್ತೆ ಇಕ್ಕಳಾಗ್ತೀವಿ.
ಅದಕ್ಕೆ ಹೇಳೋದು ಮಕ್ಕಳಂಗ ನಾವು ಮಕ್ಕಳೇ ನೋಡ್ರಿ, ದೇವ್ರ ಚಂದ ಈಗೆಲ್ಲ ಆರಾಮಾಗಿ ನಾವು ಆಡ್ಕೋಂತ ನೋಡ್ರಿ, ಮಕ್ಕಳ ಜೊತೆ ಆಟ ಆಡಬೇಕು, ವಯಸ್ಸಾದವ್ರ ಜೊತೆ ಆಟ ಆಡಬೇಕು ಅಂತಾರೆ. ಮಕ್ಕಳಿದ್ದಂಗೆ ಇರಬೇಕು, ಆಟ ಆಡ್ಕೋಂತ ಆಟ ಆಡ್ಕೋಂತ ಆಟ ಆಡ್ಕೋಂತ ಚಂದ ಅನುಭವಿಸ್ಕೋಂತ ಮುಂಜಾನೆ ಎದ್ದು ಚಂದ ಚಹಾ ಕುಡಿದು, ಏನವ ಚಹಾ ಕುಡಿದಿರಿಲ್ಲ? ಎಲ್ಲರೂ ಕುಡಿತೀರಿಲ್ಲವ? ಸುಗರ್ಲೆ ಸೋಸ ಮಂದಿ ಕುಡಿತೀರಲ್ಲ, ಕುಡ್ರಿ. ಚಂದ ಚಹಾ ಕುಡಿದು ಚಂದ ಊಟ ಮಾಡಿ 4 ಮಂದಿ ಕೂಡ ನಕ್ಕೋಂತ ಮಾತಾಡಿ, ಮಕ್ಕಳ ಜೊತೆ ಎಲ್ಲ ಚಂದ ಚಂದ ಮಾತಾಡಿ, ಒಂದಿಷ್ಟು ಜನ ಆಟ ಆಡಿ ಏನೇನು ಬೇಕೆಲ್ಲ ಕೆಲಸಗಳು ಮಾಡಿಕೊಂಡು ಚಂದ ಒಂದಿಷ್ಟು ಟಿವಿ ನೋಡಿ, ಒಟ್ಟು ಯಾರ ಚಿಂತೆನೂ ತಲೆಯಾಗ ಹಾಕೊಂಡ್ಲಾರ್ದಂಗೆ ಚಂದ ಮಕ್ಕಳಿಗೆ ಒಳ್ಳೊಳ್ಳೆ ವಿಚಾರಗಳನ್ನು ಒಬ್ಬ ಶ್ರೇಷ್ಠ ಗುರುವಂತೆ ತಂದೆ ತಾಯಿಗಳು ಮಕ್ಕಳ ಹತ್ರ ಬದುಕಿ ಆ ಮಕ್ಕಳನ್ನು ಅಂತ್ಯಕಾಲದೊಳಗೆ ನಿನ್ನ ಹತ್ರ ಇಟ್ಕೊಂಡು ನೀನು ವಯಸ್ಸಾಗಿ ಮುದಿಯರಾಗಿ ಪೂರ್ತಿ ತಲೆ ಎಲ್ಲ ಬೆಳ್ಳಗಾಗಿ ಜೀವ ಹೋಗೋ ಕಾಲಕ್ಕೆ ಮಕ್ಕಳ ಪಾದದ ಮ್ಯಾಗ ಮಕ್ಕಳ ಮಡಿಲಾಗ ನಿನ್ನ ತಲೆ ಇತ್ತಂದ್ರ ನೀ ಅನ್ಕೋ ನನ್ನ ಜೀವನ ಸಾರ್ಥಕ ಆಗ್ತದೆ. ಮತ್ತಿನ್ನು ಸಾಯೋ ಕಾಲಕ್ಕೂ ಮಕ್ಕಳಿಲ್ಲ ಅಂದ್ರೆ ನೀ ಅನ್ಕೋ ಪೂರ್ತಿ ನನ್ನ ಜೀವನ ಅಲ್ಲಿಗೆ ಮತ್ತೇನು ಮಾಡೋಕ್ಕಾಗೋದಿಲ್ಲ. ಮಕ್ಕಳಿಗೆ ಹೇಳಬೇಕು, 1 ಕೋಟಿ ರೂಪಾಯಿ ನೀನು ನನಗೆ ಹಾಕೋದು ಮುಖ್ಯ ಅಲ್ಲ, ನನ್ನ ಪಕ್ಕದಾಗಿದ್ದು ಒಂದು ತುತ್ತು ಅನ್ನ ಕೊಡು ನನಗೆ ವಯಸ್ಸಾದಾಗ, ನಿನ್ನ ಕೈ ನನ್ನ ತಲೆ ಮ್ಯಾಗಿಡು, ನನ್ನ ಕೈ ಜೋಲಿ ಬಂದಾಗ ನೀ ಬಂದು ನನ್ನ ಕೈ ಹಿಡ್ಕೋ. ಈ ಸಂಪತ್ತಿನಕ್ಕಿನ್ನ ಇನ್ನು ಯಾವ ಸಂಪತ್ತದ ಜಗತ್ತಿನೊಳಗೆ? ಏನು ತಗೊಂಡರ ಏನು ಮಾಡಿ ಹಾಳಾಗಿ ಹೋಗೋದ್ರ ಅಟಗದ. ಅದನ್ನು ಕಲಿಸ್ರಿ ಮಕ್ಕಳಿಗೆ. ಚಂದದ ಜೀವನ ಮಾಡ್ರಿ, ಒಗ್ಗೂಡಿ ಜೀವನ ಮಾಡ್ರಿ, ಬ್ಯಾರೆ ಬ್ಯಾರೆ ಆಗಕ್ಕೆ ಹೋಗಬ್ಯಾಡ್ರಿ. ಅಣ್ಣ ತಮ್ಮ ಅಕ್ಕ ತಂಗಿ ಬಾಂಧವ್ಯತೆಗಳನ್ನು ಕೂಡಿ ಬದುಕುವ ಕೌಶಲ್ಯತೆಗಳನ್ನು ನೀವು ಕಲೀರಿ. ಚಂದ ಇದ್ರಿ ಅಂತಂದ್ರೆ ಆರಾಮ್ ಇರ್ತದ ಜೀವನ. ಭಾಳ ದಿನ ಇಲ್ಲ, 100 ವರ್ಷ ಕೊಟ್ಟಾನ. ಎಷ್ಟು ವರ್ಷವ? ಸುಮ್ಮನೆ ನಿಮಗೊಂದು 2 ನಿಮಿಷ ಹೇಳಿ ಮುಗಿಸ್ಬಿಡ್ತೀನಿ. 100 ವರ್ಷ ಕೊಟ್ಟಾನ. 100 ವರ್ಷದಾಗ ಮಕ್ಕೊಂಡು 50 ವರ್ಷ ಹೋಗಿಬಿಟ್ಟು, ರಾತ್ರಿ ಮಕ್ಕೊಂತಿರಲ್ಲ, ಮತ್ತೆ ಮಕ್ಕೊಂಡು 50 ವರ್ಷ ಹೋಗಿಬಿಟ್ಟು, ಮತ್ತೆ ಇನ್ನು ಉಳಿದಿರೋದು ಎಷ್ಟು ವರ್ಷ? ಹಾ ಅಲ್ಲ, 100 ವರ್ಷ ಬದುಕಿದ್ರಳಕತ್ತಿನ ಇದು, ಮತ್ತೆ ಇವು 70 ಕಡ್ಡೆಮ್ಮ ನಾವು ಇವು ಬೇರೆ. ನಾನು 100 ವರ್ಷದ ಲೆಕ್ಕ ಮಾಡೀನಿ, ಫುಲ್ ಹೈ ಕ್ವಾಲಿಟಿ ನಂದಿದು. ನನಗೆ ಈಗಲೇ ಮೊಣಕಾಲು ಬ್ಯಾನೆ, ಕಣ್ಣು ಬ್ಯಾನೆ, ಈಗಲೇ ನಿಮಗೆ ಕುರ್ಚಿ. ಇನ್ನು 40 ಈಗ ಹೆಂಗಾಗೈತೆ ಅಂದ್ರೆ 50ರ ಮ್ಯಾಗ ಬದುಕು 50 ಆಗಿಬಿಟ್ಟವ ಅಂತ ಅಂದ್ರೆ ಹೋಗ್ಬಿಡ ಅಂತ. ಅವಾಗೆಲ್ಲ 50ಕ್ಕೆ ಒಳ್ಳೆ ಮದುವೆ ಆಗ್ತಿದ್ರು ರೀ ಶರಣರು. 50ಕ್ಕೆ ಮದುವೆ ಆಗ್ಯಾರ ಅವಾಗ, 50ಕ್ಕೆ 60ಕ್ಕೆ ಮದುವೆ ಆಗ್ಯಾರ. ನಾನು ನೋಡಿ ಈಗೂ ಆಗ್ತೀರಿ, ಕೊಡೋರು ಯಾರದಾರ? ಹಾಂ, ಅವಾಗೆಲ್ಲ ಏನು ಅವಾಗೆಲ್ಲ 40 ಅಂತಂದ್ರೆ ಒಂದು ಅವಾಗ ಯಾವ ಈಗ ಹಂಗ 40 ಅಂದ್ರೆ ಅದು ಜೀವನ ಅರ್ಧ ಮಂಗಳಾರ್ತಿನೇ ಪೂರ್ತಿ. ಮತ್ತು 100ದ್ದ ಲೆಕ್ಕ ಮಾಡೋಣ, ಸುಮ್ಮನೆ 100ದ್ದ ಹಿಡ್ಕೊಡ್ರಿ. 100 ವರ್ಷ ಬದುಕೀರ ಅಂತ ಇಟ್ಕೊಡ್ರಿ. 50 ವರ್ಷ ಮಕ್ಕೊಂಡು ಕಳೆದ್ವಿ, 20 ವರ್ಷ ಅಂತ ಬಾಲ್ಯ ಅದು ಇದು ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಕೈ ಬಿಡೋದ್ರಾಗ ಹೊಗೆ ಬಿಡುತ್ತದು. ಇನ್ನು ಎಷ್ಟು ವರ್ಷ ಉಳಿತಿ? ಎಷ್ಟು ವರ್ಷವ? 30 ವರ್ಷ ಪರ್ಫೆಕ್ಟ್ ಉಳ್ದೈತಿ ನಿಮಗೆ. ಎಷ್ಟು ವರ್ಷ ನಾವು ಬದುಕೋದೇ ಎಷ್ಟು ವರ್ಷ ಅಂಕಾರಿ? ಕಣ್ಣು ಬಿಟ್ಟು ಚಂದ ಬದುಕೋದು ಎಷ್ಟು ವರ್ಷ? 30 ವರ್ಷ. ಆ 30 ವರ್ಷದಾಗ ಬಾಜಾರ್ದಾಗಿರೋದೆಲ್ಲ ತಗೊಂಡು ತಲೆಗೆ ಹಾಕ್ಕೊಂಡು, ಏನು ಹಂಗ ಸೂರ್ಯ ಚಂದ್ರರಂಗ ಸ್ಥಿರವಾಗಿರ್ತೀವಿ. ಅದಕ್ಕೆ ಹೇಳ್ಯಾರಲ್ಲ, ಸೂರ್ಯ ಚಂದ್ರರದು ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಅದು ಸುಮ್ಮನೆ ಬೆಳಕು ಕೊಟ್ಟು ಸುಮ್ಮನೆ ಮಕ್ಕೊಂಡೈತಿ ಹೋಗಿ ಸೂರ್ಯ, ಇದು ಏಟು ಮಾಡ್ತೈತೆ ಲೈಟ್ ಹಾಕಿದ್ದು. ಸುಮ್ಮ ಸುಮ್ಮನೆ ಅದನ್ನು ಮಾಡೀನಿ ಇದನ್ನು ಮಾಡೀನಿ, ನಂದೈತಿ ನಿಂದೈತಿ. ಅದು ನೋಡ್ಬೇಕು, ಅದು ಕಸಬಾರಿಗೆ ಒಂದು ಕಡ್ಡಿ ಇನ್ನೊಬ್ರು ಮನೆ ಮುಂದೆ ಹೋಗಿರಂಗಿಲ್ಲ, ಅಷ್ಟು ಚಂದ ಕಸ ಬಳ್ಕೊಳ್ಳೋದು, ಅಷ್ಟು ನೀಟ್ ಕಸ ಬಳಿಯೋದು. ಯಾಕೆ ಇನ್ನೊಬ್ರು ಮುಂದೆ ಕಡ್ಡಿ ಬರಿಗೆ ಹೋಯ್ತು ಅಂದ್ರೆ ಮತ್ತೆ ಅವ್ರ ಮನೆ ಸ್ವಚ್ಛ ಆದ್ರೆ ಹೆಂಗೆ ಆಗ್ಬಾರ್ದಲ್ಲ. ಏಕೆಂದ್ರೆ ಕಾಯಮಿದು ನನ್ನ ಮನೆ ನನ್ನ ಮನೆ ನನ್ನ ಮನೆ, ಸಾಯ ಮಠ ನನ್ನ ಮನೆ, ಎಲ್ಲಿ ಮಠ ನನ್ನ ಮನೆ ನಿನ್ನ ಮನೆ, ಹೌದಾ? ಇವನ್ನೆಲ್ಲ ಬಿಟ್ಟು ಆ 30 ವರ್ಷದಾಗ ಇದು ತಿಳ್ಕೊಂಡ್ರೆ ಹೇಳಕತ್ತೀನಿ, 30 ವರ್ಷ ತಿಳ್ಕೊಂಡ ಅದು 30 ವರ್ಷದಾಗ ಮದುವೆ ಆದೀವಿ ಅಂತಂದ್ರೆ ಅದೊಂದು 5 ವರ್ಷ ಹೋಗ್ಬಿಡ್ತೈತೆ. ಅದು ಹತ್ತಾಗ ಇತ್ತಾಗ ಹತ್ತ ಉಳಿಯೋದೊಂದು 20 22 ವರ್ಷ. ಆ 22 ವರ್ಷದಾಗ ಅದು 20 ವರ್ಷಕ್ಕೆ ಕಾಲೇಜ್ ಮುಗಿದು ಎಲ್ಲ ಚಂದ ಇದ್ರ ಹೇಳಕತ್ತೀನಿ. ಒಬ್ಬೊಬ್ರು 30 ವರ್ಷದ ತನಕ ಕಲಿತಾರೆ. 30 ವರ್ಷದ ತನಕ ಕಲ್ತ್ರಿ ಅಂದ್ರೆ ಬದುಕದ 10 ವರ್ಷ. ಎಷ್ಟು ವರ್ಷವ? 10 ವರ್ಷಕ್ಕೆ ಏನೇನು ಗಳಿಸ್ಬೇಕಂತ ಬೆಳತನ ಚಿಂತೆ ಮಾಡ್ತೀರಿ, ಮಾಡ್ರಿ ಈಗ ಮನೆಗೆ ಹೋಗಿ. ಈಗ ಅನಿಸ್ತೈತಲ್ಲ ಸುಳ್ಳ ಸುಳ್ಳ ಒದ್ದಾಡಿಬಿಟ್ಟಿವಪ್ಪ ಅಂತೇಳಿ. ನೋಡವ ಗಳಸಾರ ನೋಡಿ ಚಪ್ಪಲಿ ಹೊಡಿಬೇಕು, ನಾವು ಒದ್ದಾಡ್ಲವು, ನಮಗೆ ಯಾಕೆ ಬೇಕು? ನನಗೆ ನಾನು ಮುಂದೆ ಹೇಳ್ತಿರ್ತಾನೆ ಅದನ್ನು ಮಾಡಿದ್ ಮಾಡ್ರಿ, ನಮಗೆ ಯಾಕೆ ಅಂತ. ನೀವೇನಾರು ನಾವೇನೋ ಮಾಡಕತ್ತೀನಿ ಅಂತ ನನ್ನ ತಿಪ್ಪಲು ನಾ ಮಾಡಕತ್ತೀನಿ <laughs> ಮಾಡ್ರಿ ಅಂದ್ರೆ ಗಳಿಸ್ಬೇಡ್ರಿ ಅಂತಲ್ಲ, ಚಂದ ಒಟ್ಟು ಆರಾಮಿರೋದು ದುಡಿ, ಚಂದ ದುಡಿ, ಮೈಯಾಗ ಬೆವರು ಬರಲಿ ಹಂಗೆ ದುಡಿ, ಆದ್ರೆ ಮೈಯಾಗ ದೇವ್ರು ಬರಬಾರ್ದ ನೆನಪಿಟ್ಕೊಳ್ರಿ. ಮೈಯಾಗ ದೇವ್ರು ಬರೋ ಕೆಲಸ ಬೇಡ, ಮೈಯಾಗ ಬೆವರು ಬರೋ ಕೆಲಸ ಮಾಡು. ನೋಡ, ನಾನು ಅದಕ್ಕೆ ಹೇಳ್ತೀನಿ, ಜಗತ್ತಿನ್ಯಾಗ ಮೋಸ ಮಾಡಕ್ ಹೋಗಬೇಡ. ಒಂದಿಷ್ಟು ಬದುಕೋ 10 ವರ್ಷಕ್ಕೆ ಯಾಕೆ ಮೋಸ ಮಾಡ್ತಿ? ಅದೆಲ್ಲಿ ಹೋಗೈತಿ ಮೋಸ ಮಾಡಿದ್ದು? ಅದೇನಾಕೈತಿ? ಹಿಂಗ್ಲಿಂತ ಬಂದಿದ್ದು ಹಿಂಗ್ಲಿಂತ ಹೋಗಬೇಕದು. ಅದಕ್ಕೆ ಹೇಳೋದು, ನೀ ಮಾಡಿದ ಮೋಸ, ನೀ ಮಾಡಿದ ಅಧರ್ಮ ನಿನ್ನ ಮಕ್ಕಳಿಗೆ ಕಾಡ್ತದ, ನೀ ಮಾಡಿದ ಪುಣ್ಯ ನಿನ್ನ ಮಕ್ಕಳನ್ನು ಕಾಪಾಡ್ತದ. ನಾನು ಇವತ್ತು ಇಲ್ಲಿ ಬಂದು ಕುಂತೀನಂದ್ರೆ ಧೈರ್ಯವಾಗಿ ಹೇಳ್ತೀನಿ, ಅದು ನನ್ನ ತಂದೆ ತಾಯಿ ಮಾಡಿದ ಪುಣ್ಯ ಅಂತ ಹೇಳಿ ನಾನು ಹೇಳ್ತೀನಿ. ಆ ತಂದೆ ತಾಯಿ ಮಾಡಿದ ಪುಣ್ಯದ ಫಲ ನಾನು ಇವತ್ತು ಹಿಂಗೆ ಕುಂದ್ರಿಸ್ತದ. ನಾನು ಎಲ್ಲೆಲ್ಲೂ ಕುಂದಿರ್ತೀನಿ, ಹೋಗ್ತೀನಿ, ಪ್ರವಚನ ಮಾಡ್ತೀನಿ. ಕಾರಣ, ಒಂದೆರಡು ಅಕ್ಷರಗಳು ನನ್ನ ಬಾಯೊಳಗೆ ಹಿಂಗೆ ಬರ್ತಾವೆ ಅಂತಂದ್ರೆ ಆ ಗುರು, ನನ್ನ ತಾಯಿ, ನನ್ನ ತಂದೆ ಮಾಡಿರೋ ಪುಣ್ಯ ಈ ಮಕ್ಕಳನ್ನು ಹೆಂಗೆ ಕುಂದ್ರಿಸ್ತದ. ಕಾರಣ ಹೇಳೋದಿಷ್ಟೇ, ನೀವುಗಳೇನಿದ್ದೀರಿ, ಮಕ್ಕಳಿಗೆ ಏನು ಬಿಟ್ಟು ಹೋಗ್ತೀರಿ ಅಂದ್ರೆ ಪುಣ್ಯವನ್ನು ಮಾತ್ರ ಬಿಟ್ಟು ಹೋಗ್ತೀರಿ. ಆ ಪುಣ್ಯವನ್ನು ಗಳಿಸ್ರಿ. ಆ ಪುಣ್ಯವನ್ನು ಈ ಸಮಾಜಕ್ಕೆ ಬಿಡಬೇಕಾಗಿತ್ತು ಅಂದ್ರೆ ಒಬ್ಬ ಗುರುವನ್ನು ನೀವೆಲ್ಲರೂ ಕೂಡ ಆರಾಧಿಸಬೇಕು ಅನ್ನತಕ್ಕಂಥ ಮಾತನ್ನು ಹೇಳಿ, ಮತ್ತೆ ಅದರ ಬಗ್ಗೆ ನಾಳಿನ ದಿನ ನಾವು ನೀವು ವಿಚಾರ ಮಾಡೋಣ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿಯೂ ನಾನು ವಿಶೇಷವಾಗಿ ತಿಳಿಸ್ತಾ.